ಪಪ್ಪ ಹೇಳೋದು ಆಲೂಗಡ್ಡೆ ಹಾಕಿ ಬಂಗಾರ ತೆಗಿತಾನಂತೆ ಫಸ್ಟು ಸೈನಿಕರು ಹೆಂಗೆ ಕಷ್ಟಪಡ್ತಾರ ನೋಡೋ ಕೇಳಿ ತುಂಬ ತಪ್ಪಾಗಿ ಮಾತಾಡಿದ್ದಾರೆ ಸೈನಿಕರ ಬಗ್ಗೆ ಮಾತಾಡಬೇಕಾದ್ರೆ ಯೋಚನೆ ಮಾಡಬೇಕು ಯಾವಾಗಲೂ ಇವರು ಗ್ಯಾರಂಟಿಗಳು ಕೊಟ್ಟಿರೋದು ಯಾರು ದುಡ್ಡಲ್ಲಿ ಇವ್ರು ಮನೆ ಮಾರಿ ಆಸ್ತಿ ಮಾರಿ ದುಡ್ಡು ಕೊಟ್ಟಿದ್ದಾರೆ ಇವರು ನಾನು ಅವ್ರಿಗೆ ಹೇಳೋದೇನು ಅಂದರೆ ಪಾಕಿಸ್ತಾನ ಅನ್ನೋದು ಇಡೀ ಭೂಪಡದಲ್ಲೇ ಇಲ್ಲದೇ ಇರೋ ಹಂಗೆ ಮಾಡೋವಂಥ ಕೆಪಾಸಿಟಿ ನಮ್ಮ ಭಾರತ ದೇಶಕ್ಕಿದೆ ಇದೆಲ್ಲ ತಪ್ಪು ಮಾಹಿತಿ ಮೇಡಮ್ ಈ ಥರ ಎಲ್ಲ ಮಾತಾಡಬಾರ್ದು ಮನೆ ಹೆಂಡತಿ ಮಕ್ಕಳು ಫ್ಯಾಮಿಲಿ ಎಲ್ಲರನ್ನು ಬಿಟ್ಟು ತಮ್ಮ ಜೀವವನ್ನು ಒತ್ತೆ ಇಟ್ಟು ಗಡಿಯಲ್ಲಿ ನಮಗೋಸ್ಕರ ಕೆಲಸ ಮಾಡ್ತಾ ಇದ್ದಾರೆ ನಮ್ಮನ್ನೆಲ್ಲ ಕಾವಲು ಕಾಯ್ತಾ ಇದ್ದಾರೆ ಅವ್ರ ಬಗ್ಗೆ ಕಾಂಗ್ರೆಸ್ ನಾಯಕರು ಹೇಳಿರುವಂತಹ ವಿವಾದಾತ್ಮಕ ಹೇಳಿಕೆ ಎಷ್ಟು ಸರಿ ನಿಮ್ಮ ಅಭಿಪ್ರಾಯ ಏನು ನೂರಕ್ಕೆ ಎರಡು ನೂರು ಪರ್ಸೆಂಟ್ ತಪ್ಪು ಮೇಡಮ್ ಅವ್ರು ಹೇಳಿದ್ದು ಯಾಕಂದರೆ ಅವರು ಚೆನ್ನಾಗಿದ್ದಾರೆ ಅಂತ ಹೇಳೋ ಕಾರಣ ಸೈನಿಕರು ಈಗ ಇಷ್ಟು ನಮ್ಮದು ಸೈನ್ಯ ಭಾಳ ಇಂಪ್ರೂವ್ ಆಗಿದೆ ಯಾಕಂದರೆ ಮುಂಚೆ ಮುಂಚೆ ಹೇಳ್ರಿ ಬುಲೆಟ್ ಪ್ರೂಫು ಜಾಕೆಟ್ ಇರಲಿಲ್ಲ ಇವಾಗ ಎಲ್ಲ ಮೋದಿಯವರು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಸೈನಿಕರ ಬಗ್ಗೆ ಆಗಲಿ ಅವ್ರ ಫ್ಯಾಮಿಲಿಗಳಿಗೆ ಮುಂಚೆ ರಿಸ್ಪೆಕ್ಟ್ ಅನ್ನೋದೇ ಇರಲಿಲ್ಲ ನಮ್ಮದು ಸುಮಾರು ಐವತ್ತು ವರ್ಷಗಳಿಂದ ನೋಡಿದರೆ ಇವಾಗ ಒಂದು ಹದಿನೈದು ವರ್ಷದಿಂದ ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ ಸೊ ನಮ್ಮದೆಲ್ಲ ಇದು ರ್ಯಾಫಲ್ಲು ಎಲ್ಲ ಎಷ್ಟೊಂದು ಮಾಡಿದರು ಅವರು ಎವ್ರಿಥಿಂಗ್ ಪೊಲಿಟಿಕಲಿ ಲೀಡ್ರ್ ಅವ್ರು ಏನು ಕಾಂಗ್ರೆಸ್ ಪಪ್ಪು ಹೇಳ್ತಾರಲ್ಲ ಪಪ್ಪು ಪಕ್ಕ ಫೋರ್ ಟ್ವೆಂಟಿ ಓಕೆನಾ ಸೊ ನಮ್ಮ ನೋಡಬೇಕು ನಾವು ಹೆಂಗೆ ಏನು ಇವರೇನು ಪಪ್ಪು ಹೇಳೋದು ಆಲೂಗಡ್ಡೆ ಹಾಕಿ ಬಂಗಾರ ತೆಗಿತಾರಂತೆ ಫಸ್ಟು ಸೈನಿಕರು ಹೆಂಗೆ ಕಷ್ಟಪಡ್ತಾರೆ ನಾನು ಕೇಳಿ ಅವನಿಗೆ ಓಕೆ ಅವನೆಲ್ಲೋ ಇಟ್ಲಿಂದ ಬಂದು ದೇಶದಲ್ಲಿ ಇದ್ಕೊಂಡು ನಮ್ಮ ದೇಶ ನಮ್ಮದು ಹೇಳಬೇಕು ಅದು ಬಿಟ್ಟು ಇವರು ಅದನ್ನು ತಗೊಂಡು ಸೈನಿಕರ ಮುಂದೆ ಇಟ್ಕೊಂಡು ರಾಜಕೀಯ ಮಾಡ್ತಾರೆ ಅಂದರೆ ವೇಸ್ಟ್ ಅನ್ ಮಕ್ಕಳವ್ರು ಅಲ್ವಾ ಹೇಳಿ ಈಗ ನಮ್ಮ ಇಷ್ಟು ನೂರ ನಲ್ವತ್ತೈದು ಕೋಟಿ ಜನ ಇದ್ದೀವಿ ನಮ್ಮ ಸೈನಿಕರು ಎಷ್ಟು ಜನ ಇದ್ದಾರೆ ಅಲ್ವಾ ಸೊ ಎವ್ರಿ ಬಾರ್ಡರ್ ಈಸ್ ಕವರ್ಡ್ ವೆರಿ ವೆಲ್ ಕರೆಕ್ಟಾ ಸೊ ಹೀಗಾಗಿ ಈ ಸಿ ನೋಡಿ ಏರ್ ನೋಡಿ ಓಕೆ ಇವನ್ ಸೈನಿಕರಾದರೂ ಆಯಿತು ಭೂ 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 ಸೈನ ಎಲ್ಲ ನೀಟಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಬಜೆಟ್ ರೀ ಡಿಫೆನ್ಸ್ ಬಜೆಟ್ ಮೊದಲು ಎಷ್ಟಿತ್ತು ಕರೆಕ್ಟಾ ಇವಾಗ ಎಷ್ಟು ಮಾಡಿದಾರೆ ಮೋದಿಯವರು ಸೊ ವೆರಿ ವೆಲ್ ಡ್ರಿಬನ್ ನಮ್ದೆಷ್ಟು ರೆವಿನ್ಯೂ ಇದೆಲ್ಲ ಅದ್ರ ಪ್ರಕಾರವಾಗಿ ಇಕ್ವಲಿ ಡಿಸ್ಟ್ರಿಬ್ಯೂಟ್ ಮಾಡಿ ಗ್ರೋ ಮಾಡ್ತಾಯಿದ್ದಾರೆ ಎಲ್ಲ ನೋಡಿ ರಷ್ಯಾ ಯುಕ್ರೇನ್ ವಾರಾಗಬೇಕಾಯ್ತು ಆಯಿತು ಸೊ ನಮ್ಮದು ಹೆಂಗೆ ಪೊಸಿಷನ್ ಇದೆ ಪಾಕಿಸ್ತಾನ ಇತ್ತು ಪುಲ್ವಾಮಾ ಟೆಕ್ ಆಯಿತು ಹೆಂಗಿದ್ದಾರೆ ಈಗ ತ್ರೀ ಸೆವೆಂಟಿ ಬಂತು ಎಷ್ಟು ಚೆನ್ನಾಗಿ ಜೀವನ ಮಾಡ್ತಾಯಿದ್ದಾರೆ ಲಾಲ್ ಚೌಕ್ ಹತ್ರ ಎಷ್ಟು ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದರು ಮೊನ್ನೆ ಹೊಸ ವರ್ಷನ ಸೊ ಹೀಗಾಗಿ ಅಂಥ ಶಾಂತಿ ಇರಬೇಕಾದ್ರೆ ಇವ್ರು ತಮ್ಮ ಬೆಳೆ ಬೇಯಿಸ್ಕೊಳ್ಳೋಕ್ಕೆ ಸುಮ್ಮನೆ ರಾಜಕೀಯ ಜನರನ್ನ ದಿಕ್ಕು ತಪ್ಪಿಸೋದು ಒಂದೇ ಕೆಲಸ ಕಾಂಗ್ರೆಸ್ದು ಯಾರು ತಪ್ಪು ಮಾಡಿದ್ರು ತಪ್ಪೇ ಮೇಡಮ್ ನಾವು ಭಾರತ ದೇಶದ ಭಾರತ ಮಾತೆಯ ಮಕ್ಕಳಾಗಿ ಮಾತಾಡ್ತಾ ಇರೋದು ಸೊ ನಮ್ಮ ದೇಶಕ್ಕೆ ನಮ್ಮದೇನು ಮಣ್ಣು ಜಲ ಓಕೆ ಯಾವುದಕ್ಕೂ ತೊಂದರೆ ಆದ್ರೂ ನಾವು ಬಿಡೋರಲ್ಲ ಅಲ್ವಾ ಒಬ್ಬ ರೆಸ್ಪಾನ್ಸಿಬಲ್ ಸಿಟಿಜನ್ನಾಗಿ ನಮ್ಮದು ಎಲ್ಲ ಪದ್ಧತಿಗಳನ್ನ ಕಾಯ್ಕೊಂಡು ಹೋಗ್ಬೇಕು ನಮ್ಮ ರಿಸೋರ್ಸ್ಗಳ್ನ ಕಾಯ್ಕೊಂಡು ಹೋಗ್ಬೇಕು ನಮ್ಮ ಸೈನಿಕರು ನಮ್ಮ ಸಂಸ್ಕೃತಿ ಅದೆಲ್ಲ ಬೆಳೆಸ್ಕೊಂಡು ಹೋಗ್ಬೇಕು ಮೇಡಮ್ ಅದು ಬಿಟ್ಟು ಇವನು ಯಾವನೋ ನಿನ್ನೆ ಮೊನ್ನೆ ಸೇಮ್ ಸೇಮ್ ಆದವನು ಅವನು ಹಿಂಗೆ ಆಡಿದರೆ ಹೇಗೆ ಅಲ್ವಾ ಎಲ್ಲ ತಮ್ಮ ಬೆಳೆ ಬೆಳೆಸ್ಕೊಳ್ದು ಮೇಡಮ್ ಅಷ್ಟೇ ಕೆಲಸ ಅವ್ರದ್ದು ಈಗ ಜನರು ಎಜುಕೇಟೆಡ್ ಆಗಿ ತಿಳ್ಕೋಬೇಕು ಹೇಗೆ ಏನು ಎಲ್ಲ ಎತ್ತಿ ತಾಳ ಧೂಗಿ ಮಾಡಬೇಕು ಸರ್ ರಾಜಕೀಯ ಬೆಳೆನ ಬೆಳೆಸ್ಕೊಳ್ಳೋದಕ್ಕೋಸ್ಕರ ಅವರಿಗೆ ಟೀಕಿಸೋ ಭರದಲ್ಲಿ ರೇವಂತ್ ರೆಡ್ಡಿ ಹೇಳಿರುವಂತಹ ವಿವಾದಾತ್ಮಕ ಹೇಳಿಕೆ ಎಷ್ಟು ಸರಿ ನಿಮ್ಗೆ ಗೊತ್ತಿರ್ಬೋದು ತುಂಬ ತಪ್ಪಾಗಿ ಮಾತಾಡಿದ್ದಾರೆ ಸೈನಿಕರ ಬಗ್ಗೆ ಮಾತಾಡಬೇಕಾರೆ ಯೋಚನೆ ಮಾಡಬೇಕು ಯಾವಾಗಲೂ ಸೈನಿಕರಿಂದಲೇ ನಾವು ಇವತ್ತು ಈ ನಾವು ಸೇಫಾಗಿ ನಾವು ಇದ್ದೀವಿ ಇಂಡಿಯಾದಲ್ಲಿ ಇಲ್ಲ ಅಂದರೆ ನಾವು ಇಷ್ಟೊತ್ತಿಗೆ ಟೆರರರ್ಸ್ ಕೈಲು ಇದ್ವಿ ನಾವು ಸೈನಿಕರಿಂದ ನಾವು ರಾತ್ರಿ ಆಗಲು ನೆಮ್ಮದಿಯಾಗಿ ನಿದ್ದೆ ಮಾಡ್ತಾಯಿದ್ವಿ ಅವರಿಲ್ಲ ಅಂದರೆ ನಾವು ಅಧೋಗತಿ ಆಗ್ತಾಯಿದ್ವಿ ಹಾಂ ನಮ್ಮ ಭಾರತವೇ ಇದಾಗ್ತಾಯಿತ್ತು ಹಾಂ ಇದು ಮಾತಾಡಿರೋದು ತುಂಬ ಅಪರಾಧ ಅವ್ರನ್ನ ಖಂಡಿಸ್ತೀನಿ ನಾನು ಈ ಚುನಾವಣೆ ಪ್ರಚಾರಕ್ಕೋಸ್ಕರ ಬೇಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ ಇದು ಮಾಡ್ತಾ ಇದ್ದಾರೆ ಇವರು ಗ್ಯಾರಂಟಿಗಳು ಕೊಡ್ರೋದು ಯಾರು ದುಡ್ಡಲ್ಲಿ ಇವರು ಮನೆ ಮಾರಿ ಆಸ್ತಿ ಮಾರಿ ದುಡ್ಡು ಕೊಟ್ಟಿದ್ದಾರೆ ಇವರು ನಮ್ಮ ಮೇಲೆ ಪ್ರಯೋಗ ಮಾಡೋಕ್ಕೆ ಅವ್ರಿಗೆ ಅವಕಾಶ ಇಲ್ಲ ನಮ್ಮಲ್ಲೂ ಇದ್ದಾರೆ ಸೈನಿಕರಿದ್ದಾರೆ ದೃಷ್ಟಪಕ್ಷ ಸೈನಿಕರು ಈಗಲೂ ಕಾಯ್ತಾ ಇದ್ದಾರೆ ರಾತ್ರಿ ಆಗಲೂ ಕಣ್ಣಿಗೆ ಎಣ್ಣೆ ಇಟ್ಕೊಂಡು ಹಾಂ ನಮ್ಮನ್ನು ಕಾಪಾಡ್ತಾರದೆ ಅವರು ಅವ್ರ ಬಗ್ಗೆ ನಾವು ಗೌರವ ಕೊಡಬೇಕು ಅವರೇ ದೇವರು ನಮಗೆ ಹಾಂ ಅವ್ರನ್ನ ಕೈ ಮುಗಿಬೇಕು ನಾವು ಹಾಂ ಫೈನಲಿ ಈ ರೀತಿಯಾಗಿ ಶತ್ರು ರಾಷ್ಟ್ರದ ಪರ ಮಾತನಾಡುವಂತಹ ಕಾಂಗ್ರೆಸ್ ನಾಯಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ನಾನು ಆದಷ್ಟು ಅವ್ರನ್ನ ಖಂಡಿಸ್ತೀನಿ ಈ ಥರ ಹೇಳಿಕೆ ಕೊಟ್ಟರೆ ಮುಂದೆ ಅವರು ಇನ್ನು ಕಾಂಗ್ರೆಸ್ ನಿರ್ಣಾಮ ಆಗುತ್ತೆ ಹಾಂ ಅವರೆಲ್ಲ ಏನು ಅಂದರೆ ಈಗ ಲೋಕಸಭೆ ಚುನಾವಣೆ ನಡೀತಿದೆ ಅದಕ್ಕೋಸ್ಕರ ಅವರು ಬೆಳೆ ಬೇಯಿಸ್ಕೊಳ್ಳೋಕ್ಕೆ ಜೀವ ಒತ್ತೆ ಇಟ್ಟು ಇಡೀ ಭಾರತ ದೇಶನ ಕಾಯ್ತಾ ಇರೋ ಸೈನಿಕರ ಮೇಲೆ ಅನುಮಾನ ಪಡೋದು ಯಾವ ನ್ಯಾಯ ಮೊದಲನೇ ಪಾಯಿಂಟು ಇನ್ನೊಂದು ಏರ್ ಸ್ಟ್ರೈಕ್ ಆಗಿರೋದು ಈಗಾಗಲೇ ಅದು ಆಗಿರೋದು ಇಡೀ ವರ್ಡ್ ಗೊತ್ತಿದೆ ಏನಾಯಿತು ಅಂತ ಅದನ್ನು ಕೆಲವು ಟೈಮಲ್ಲಿ ಮಾತ್ರ ಬೇರೆ ಪಕ್ಷದವ್ರು ಅಂದರೆ ಮುಖ್ಯವಾಗಿ ಕಾಂಗ್ರೆಸ್ ಪಕ್ಷದವರು ಅದನ್ನು ಒಂದು ಏನು ಅಂದರೆ ಅದು ಯೂಸ್ ಮಾಡ್ಕೊಳ್ಳೋಕ್ಕೋಸ್ಕರ ಯಾವ ಟೈಮಲ್ಲಿ ಅದನ್ನು ಓಪನ್ ಮಾಡಬೇಕು ಆ ಟೈಮಲ್ಲಿ ಕೆಲವು ರಾಜ್ಯಗಳಲ್ಲಿ ಈ ಥರ ಅರಿಬಿಡ್ತಾ ಇದ್ದಾರೆ ನ್ಯೂಸ್ನ ಪಾಕಿಸ್ತಾನ ಅಣು ಬಾಂಬ್ ಇದೆ ಭಾರತ ದೇಶಕ್ಕೆ ಎದುರಿಸ್ತಾ ಇದ್ದಾರೆ ಅಂತ ನ್ಯೂಸು ಯಾರೋ ಅವ್ರ ಹೆಸರು ಮೇಡಮ್ ಅವರು ಮತ್ತೊಬ್ಬ ಕಾಂಗ್ರೆಸ್ ನಾಯಕರು ಹೇಳ್ತಾ ಮನೀಶ್ ಶಂಕರ್ ಅವರು ನಾನು ಅವ್ರಿಗೆ ಹೇಳೋದೇನು ಅಂದರೆ ಸರ್ ಪಾಕಿಸ್ತಾನ ಅನ್ನೋದು ಇಡೀ ಇಲ್ಲದೇ ಇರೋ ಹಂಗೆ ಮಾಡೋವಂಥ ಕೆಪಾಸಿಟಿ ನಮ್ಮ ಭಾರತ ದೇಶಕ್ಕಿದೆ ಈಗಿರಬೇಕಾದ್ರೆ ಈಗೇನು ಅಂದರೆ ಆಲ್ರೆಡಿ ಕಾಂಗ್ರೆಸ್ ಪಕ್ಷ ನಮ್ಮ ಇಡೀ ಭಾರತ ದೇಶದಲ್ಲಿ ಅಲ್ಲಿ ಎಲ್ಲೂ ತೆವಳ್ಕೊಂಡು ಓಡಾಡ್ತಿದೆ ಈಗೇನು ಅಂದರೆ ಅವ್ರನ್ನ ಹೆಂಗಾದರೂ ಮಾಡಿ ಸೋಲಿಸ್ಬೇಕು ಅನ್ನೋ ಒಂದೇ ಒಂದು ದುರುದ್ದೇಶದಿಂದ ಕೆಲವು ರಾಜಕೀಯ ನಾಯಕರು ಈ ಥರ ಊಹಾಪೋಹಗಳ ಇದ್ದಾರೆ ತಿರ್ಗಾ ಸೈನಿಕರ ಮೇಲೆ ಅನುಮಾನ ಪಡೋದು ತಿರ್ಗಾ ಪಾಕಿಸ್ತಾನವ್ರು ಬಾಂಬ್ ಹಾಕ್ಬಿಡ್ತಾರೆ ತಿರ್ಗಾ ಹಂಗಾಗುತ್ತೆ ಹಿಂಗಾಗುತ್ತೆ ಅಂತ ಅದಕ್ಕೆ ಎದುರ್ಕೊಳ್ಳೋ ಅಂಥವ್ರು ನಮ್ಮ ಬಿ ಜೆ ಪಿ ಪಕ್ಷದಲ್ಲಿ ಯಾರೂ ಇಲ್ಲ ಮುಖ್ಯವಾಗಿ ನಮ್ಮ ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆಗಳಿಗೂ ಪಾಕಿಸ್ತಾನ ಅಂದರೆ ಎದುರ್ಕೊಳ್ಳೋಂಥವ್ರಲ್ಲ ಮೇಡಮ್ ಇಲ್ಲಿ ಹೇಳೋದೇನು ಅಂದರೆ ನಿಮ್ಮ ನಿಮ್ಮ ರಾಜಕೀಯ ಬೆಳೆ ಬೇಯಿಸ್ಕೊಳ್ಳೋಕ್ಕೆ ಇಂಥ ಕೆಲಸ ಮಾಡಬೇಡಿ ಏನಿದ್ರು ಚಾಲೆಂಜಾಗಿ ತಗೊಂಡು ಎಲೆಕ್ಷನ್ನ ಏನು ಮಾಡಬೇಕು ನೀವು ಚೆಲೆಕ್ಷನ್ ಮಾಡಬೇಕು ಚುನಾವಣೆ ಮಾಡಬೇಕು ಅದನ್ನು ಬಿಟ್ಬಿಟ್ಟು ಯಾವುದೇ ವಿಷನ್ ಯಾವುದೇ ತೊಗೊಂಡ್ರೂ ಇಲ್ಲಿ ಯಾವುದೇ ಕಾರಣಕ್ಕೂ ನಿಮಗೆ ನಯಾ ಬೇಸ ಲಾಭ ಆಗೋಲ್ಲ ಇದು ಬಿ ಜೆ ಪಿನ ಯಾವುದೇ ಕಾರಣಕ್ಕೂ ಯಾರೂ ಅಳಗಾಡೋ ಸಾಧ್ಯ ಇಲ್ಲ ಮತ್ತೆ ಪ್ರಧಾನಿ ಮೋದಿಜಿ ಆಗೋದಂತೂ ಶತಸಿದ್ಧ ಸಿದ್ಧ ನಮ್ಮನ್ನು ಶತ್ರು ದೇಶಗಳಿಂದ ನಮ್ಮನ್ನು ಕಾಪಾಡ್ತಾ ಇದೆ ನಮ್ಮ ಸೈನ್ಯವನ್ನು ನಾವು ಹೇಗೆ ಕಾಣಬೇಕು ಅಂತಂದರೆ ಸೈನ್ಯ ಮತ್ತು ರೈತ ಇಬ್ಬರನ್ನು ನಾವು ಬಹಳ ಗೌರವದಿಂದ ಕಾಣಬೇಕು ಅದು ನಮ್ಮ ಸಂಸ್ಕೃತಿನೂ ಹೌದು ನಮ್ಮ ಸಂಸ್ಕೃತಿನಲ್ಲೂ ಅಷ್ಟೇ ಸೈನಿಕರನ್ನು ಬಹಳ ಗೌರವದಿಂದ ಕಂಡು ಕಂಡಿದ್ದಾರೆ ಇಷ್ಟಿನಲ್ಲಿ ನೀವು ಇತಿಹಾಸ ನೋಡಿ ಇತಿಹಾಸದಲ್ಲಿ ಎಲ್ಲ ಕಡೆಯೂ ಕೂಡ ಸೈನಿಕರನ್ನು ಬಹಳ ಗೌರವದಿಂದ ಕಾಣಿದ್ದಾರೆ ಹಾಗೆ ನಮ್ಮ ದೇಶ ನಮ್ಮ ಸೈನಿಕ ನಮ್ಮ ಹೆಮ್ಮೆ ರಾಜಕೀಯವಾಗಿ ಯಾರು ಏನೇ ಮಾತಾಡಿದ್ರು ನಾವು ಯಾವುದೇ ಕಾರಣಕ್ಕೂ ನಮ್ಮ ಸೈನಿಕರನ್ನ ಬಿಟ್ಕೊಡ್ಬಾರ್ದು ಆಯಿತಾ ನಮ್ಮ ಸೈನಿಕರ ಬಗ್ಗೆ ನಮಗೆ ಬಹಳ ಅಪಾರವಾದ ಗೌರವ ಇದೆ ರಾಜಕೀಯ ಇಲ್ಲಿ ಅವ್ರು ಏನೇ ಬೆಳೆ ಬೇಯಿಸ್ಕೊಳ್ಳೋಕೆ ಏನೇ ಮಾತಾಡಿದ್ರು ನಾವು ಅದನ್ನು ಒಪ್ಪಲ್ಲ ನಮ್ಮ ಸೈನಿಕರ ಬಗ್ಗೆ ನಾವು ಯಾವಾಗಲೂ ಬೆಂಬಲ ವ್ಯಕ್ತಪಡಿಸ್ತೀವಿ ಹಾಗೇನೇ ಸೈನಿಕರಿಗೆ ಗೌರವ ತೋರಿಸ್ತೀವಿ ಶತ್ರು ರಾಷ್ಟ್ರದ ಪರ ಬ್ಯಾಟ್ ಬಿಸಿ ಮಾತನಾಡ್ತಾ ಇದ್ದಾರೆ ಎಷ್ಟು ಸರಿ ಇದು ನಮ್ಮ ಸೈನಿಕರ ಬಗ್ಗೆ ಮಾತಾಡೋವಂಥ ಅವಶ್ಯಕತೆ ಏನಿಲ್ಲ ಇಲ್ಲಿ ರಾಜಕೀಯ ಬಳಸೋಂಥದ್ದು ನೆಸೆಸಿಟಿ ಏನಿಲ್ಲ ಇಲ್ಲಿ ಅಲ್ಲಿ ನಮ್ಮ ಸೈನಿಕರು ಎಲ್ಲ ಮನೆ ಮಠ ಬಿಟ್ಟೆಲ್ಲ ನಮ್ಮ ದೇಶ ಗಡಿ ಬಾಟ್ರೆ ಕಾಯ್ತಿದ್ದಾರೆ ಇಲ್ಲಿ ರಾಜಕೀಯ ಬಳಸೋದಂಥದ್ದು ಏನಿಲ್ಲ ನಮಗೆ ಮೋದಿಯವ್ರಿಗೆ ಅಂತ ನೆಸೆಸಿಟಿ ಏನಿಲ್ಲ ಕಾಂಗ್ರೆಸ್ನವರು ಬೈಯೋದಾದರೆ ಯಾರನ್ನ ಬೈಕೊಳ್ಳಿ ನಮ್ಮ ಸೈನಿಕರನ್ನ ಮದ್ದಿಗೆ ತರಬಾರ್ದು ಇಲ್ಲಿ ಅಷ್ಟೇ ಇವಾಗ ಏರ್ ಸ್ಟ್ರೈಕ್ ಆಗಿರೋದೇ ಪಾಕಿಸ್ತಾನದವರು ಹೇಳಿದ್ದಾರೆ ಎಷ್ಟೋ ಉಗ್ರರು ಡೆತ್ ಆಗಿದ್ದಾರೆ ಆ ಒಂದು ಏರ್ ಸ್ಟ್ರೈಕ್ ಅಲ್ಲಿ ಅಂತ ಹೇಳ್ಬಿಟ್ಟು ಆದ್ರೂ ಕೂಡ ಇವರು ಈ ರೀತಿ ಆದಂತಹ ಮಾತನ್ನು ಹೇಳುದು ಎಷ್ಟು ಸರಿ ಅಂತ ಇದೆಲ್ಲ ತಪ್ಪು ಮಾಹಿತಿ ಮೇಡಮ್ ಈ ತರ ಎಲ್ಲ ಮಾತಾಡಬಾರದು ಅದು ಯುದ್ಧ ಆಗಿದೆ ಪಾಕಿಸ್ತಾನದವರು ಒಪ್ಕೊಂಡಿದ್ದಾರೆ ಆಕ್ಚುಲಿ ಅವರಲ್ಲೂ ತುಂಬಾ ಜನ ಮರಣ ಹೊಂದಿದ್ದಾರೆ ಯಾರು ಯೋಧರು ಸೊ ಅದು ಅವ್ರು ಹೇಳ್ರೆ ಸುಳ್ಳು ಸುದ್ದಿ ಸುಳ್ಳು ಅದು ಅದೇ ಅಷ್ಟೇ ಅಷ್ಟು ಹೇಳಕ್ಕೆ ಇಷ್ಟಪಡ್ತೇನೆ ಅಷ್ಟೇ ಪಾಕಿಸ್ತಾನದವ್ರ ಹತ್ರ ಅಣುಬಾಂಬ್ ಇದೆ ನಾವೇ ಎಚ್ಚರಿಕೆಯಿಂದ ಮಾತನಾಡಬೇಕು ಅನ್ನುವಂತಹ ಹೇಳಿಕೆ ಅದು ನಮ್ಮ ದೇಶದಲ್ಲೂ ಇದೆ ಅವ್ರ ದೇಶದಲ್ಲೂ ಇದೆ ಆ್ಯಕ್ಚುಲಿ ಹೇಳಬೇಕು ಅಂದರೆ ಬಟ್ ಇದು ಹೆಂಗೆ ಅಂದರೆ ಈ ನಾವು ಮುಸಿದಲ್ಲಿ ಗುದ್ದಾಡೋದನ್ನು ಹೇಳ್ತೀವಲ್ಲ ಅವರು ಬಾಯ್ ಬಿಡೋಲ್ಲ ನಾವು ಬಾಯ್ ಬಿಡೋಲ್ಲ ಆ ಥರ ಇಬ್ಬರ ಥರನೂ ಇರುತ್ತೆ ಸೊ ಇದು ಹೇಗೆ ಅಂದರೆ ಒಟ್ಟಾಗಿ ಕೂತ್ಕೊಂಡು ಮಾತಾಡಿ ಪರಿಹಾರ ಇದಾನೆ ಇಲ್ಲಾಂದರೆ ಇದು ಸರಿ ಹೋಗಲ್ಲ ಇದು ಇಬ್ಬರದು ಅವರು ಪಾಕಿಸ್ತಾನ ಅವರು ಭಾರತ ಇದು ಅಂತ ಹೇಳ್ತಾರೆ ಭಾರತದವರು ಪಾಕಿಸ್ತಾನ ಇದು ಅಂತ ಹೇಳಿ ನಡೀತಾನೇ ಇರುತ್ತೆ ಇದು ಅಂದರೆ ಇದಲ್ಲದೆ ನಮ್ಮ ಸುತ್ತಮುತ್ತಲೂ ದೇಶದವರು ಹೇಳ್ತಿರ್ತಾರೆ ಏನು ಭಾರತದಲ್ಲಿ ಒಂಥರ ಸಮಾಧಾನ ಇರಬಾರ್ದು ನೆಲೆಸಿರಬಾರ್ದು ಅಂತ ಅವರು ಉದ್ದೇಶಕ್ಕೋಸ್ಕರ ಏನಾದರೂ ಇರಬಹುದು ಉದ್ದೇಶ ಅದ್ ಮಾಡ್ತಿರ್ತಾರೆ ಅದಕ್ಕೋಸ್ಕರ ಇದರನ್ನ ಕೂತ್ಕೊಂಡು ಬಗೆಹರಿಸ್ಕೋಬೇಕು ನಾನು ಹೇಳಿ ಮೋದಿಯವರನ್ನ ಟೀಕಿಸ್ತಾರೆ ಇವರು ಸುಳ್ಳು ಪ್ರಚಾರ ಮಾಡ್ತಾ ಇದ್ದಾರೆ ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಅಲ್ಲ ಇವಾಗ ಸುಳ್ಳು ಹೇಳ್ತಾರೆ ಅಂದರೆ ಎಲ್ಲ ರಾಜಕೀಯ ಪಕ್ಷದವರು ಅದನ್ನೇ ಮಾಡೋದು ಐ ಮೀನ್ ಮೋದಿ ಒಬ್ಬರೇ ಅಲ್ಲ ಇವಾಗ ಕಾಂಗ್ರೆಸ್ ಇರ್ಬೋದು ಅಥವಾ ಬಿ ಜೆ ಪಿ ಇರ್ಬೋದು ಅಥವಾ ಆರ್ ಜೆ ಡಿ ಇರ್ಬೋದು ಎಲ್ಲರೂ ಸುಳ್ಳು ಹೇಳ್ತಾರೆ ಎಲ್ಲರೂ ಅದು ಹೋಗ್ತಾರೆ ಅದರಲ್ಲಿ ನಿಜ ಯಾವುದು ಸುಳ್ಳು ಅಂತ ಗೊತ್ತಾಗಲ್ಲ ಇವರು ಬರ್ತಾರೆ ನಿರ್ಣಯಿಸ್ತಾರೆ ಯಾರು ಬರ್ತಾರೋ ಅಂದ್ರೆ ಅದ್ರ ಮೇಲೆ ಗೊತ್ತಾಗತ್ತೆ ಅಷ್ಟೇ ಅದು ಎಲ್ಲ ರಾಜಕೀಯ ಪಕ್ಷದವರು ಅದು ಮಾಡೋದೇ ಇದು ಅದರಲ್ಲೇನು ಇದೇನಿಲ್ಲ ಒಂಥರ ಮೋದಿಯವರೇ ಮಾಡ್ತಾರೆ ಅಂತ ಹೇಳ್ತಾರೆ ಎಲ್ಲರೂ ಮಾಡ್ತಾರೆ ಅದು ಹೇಳಕ್ಕೆ ಇಷ್ಟಪಡ್ತೀನಿ ಅಷ್ಟೇ ಫೈನಲಿ ಈ ರೀತಿಯಾದಂತಹ ವಿವಾದಾತ್ಮಕ ಹೇಳಿಕೆಯನ್ನು ಕೊಡುವಂತಹ ಕಾಂಗ್ರೆಸ್ ನಾಯಕರಿಗೆ ಅಂದರೆ ರಾಜಕೀಯವಾಗಿ ಏನಾದರೂ ಕಿತ್ತಾಟ ಮಾಡ್ಕೊಂಡ್ಲಿ ಬಟ್ ನಮ್ಮ ಹೆಮ್ಮೆಯ ಭಾರತೀಯ ಸೈನಿಕರನ್ನ ಅವಮಾನ ಅವಮಾನಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ ಸೊ ಏನ್ ಹೇಳಕ್ ಇಷ್ಟಪಡ್ತೀರಾ ಅದು ನಾನು ತಪ್ಪೆ ಇದು ಕಾಂಗ್ರೆಸ್ ಅಥವಾ ಯಾವುದೇ ಪಕ್ಷ ಅಲ್ಲ ಎಲ್ಲೇ ಮಾಡೋದು ನಮ್ಮ ಯೋಧರು ಅಷ್ಟೊಂದು ನಮಗೋಸ್ಕರ ಕಾಯ್ತಾ ಇರುವ ಕಾರ್ಗಿಲ್ ಆಯಿತು ಎಲ್ಲ ಆಯ್ತು ಅಲ್ಲೋಗಿ ಅಷ್ಟೊಂದು ಚಳಿಯಲ್ಲಿ ಇರ್ತಾರೆ ಹೋರಾಡ್ತಾ ಇರ್ತಾರೆ ಅಥವಾ ಕನ್ಯಾಕುಮಾರ್ ಎಲ್ಲ ಓಡಾಡ್ತಿರ್ತಾರೆ ನಾವು ಅವಮಾನ ಮಾಡೋದು ತುಂಬಾ ತಪ್ಪು ಅದನ್ನ ಮಾಡಬಾರ್ದು ಅವ್ರು ಮಾಡೋ ಕೆಲಸ ಅವ್ರು ಆತರ ನಮಗೆ ಪ್ರೊಟೆಕ್ಷನ್ ಕೊಡ್ತಾ ಇರೋದ್ರೆ ನಾವು ಇಷ್ಟು ಚೆನ್ನಾಗಿ ಬದುಕ್ತಾ ಇರೋದು ನಾವು ಸೊ ಅದನ್ನ ನಾವು ಉತ್ಸಾಹಿಸಬೇಕು ಪ್ರೋತ್ಸಾಹಿಸ್ಬೋದು ಮಾತಾಡೋದು